ಹಾಯ್ ಎಲ್ಲೋ ನಮಸ್ತೆ, welcome back my channel. ಮಂಗಳವಾರ ಬುಧವಾರದ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡಿದ್ದೆ, ಹಬ್ಬದ ವಿಡಿಯೋ. ಇದು ಬಂದು ಶುಕ್ರವಾರದ ವಿಡಿಯೋ. ಅಮ್ಮನ್ನ ಶನಿವಾರ ಕಳಿಸ್ಕೊಡ್ತಾರೆ. ಸೊ ಅದಕ್ಕೆ ಅಮ್ಮನ ಹತ್ರನೇ ಹೋಗಿ ಎಲ್ರೂ ಪೂಜೆಗೆ ಕೊಟ್ಟು ಬರಬೇಕು. ನಾವು ಹೇಗಿದ್ರೂ ಪೂಜೆಗೆ ಹೋಗ್ತಿದ್ವಲ್ಲ ಅಂತ ಸ್ವಲ್ಪ ಪ್ರಸಾದನ ಮಾಡ್ಕೊತಿದ್ವಿ. ಹಾಗೆ ಬಾಳೆಹಣ್ಣನ್ನ ಕಟ್ ಮಾಡಿ ಸ್ವಲ್ಪ ಬೆಲ್ಲನ ಹಾಕಿ ಮಿಕ್ಸ್ ಮಾಡಿ ಬೆಲ್ಲ ಕರಗೋದಕ್ಕೆ ಬಿಟ್ಟಿದ್ವಿ. ಈಗ ಅವಲಕ್ಕಿ ಮತ್ತು ಕಾಯಿ ತುರಿ, ಸ್ವಲ್ಪ ಏಲಕ್ಕಿ ಪುಡಿ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಪ್ರಸಾದನ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ನಂತರ ಇಲ್ಲಿ ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಪೂಜೆಗೆ ಸೀರೆ, ಹೂವು, ಹಣ್ಣು, ಬಳೆ, ಕಾಯಿ, ಕಡ್ಡಿ, ಕರ್ಪೂರ, ಎಲೆ ಅಡಿಕೆ ಎಲ್ಲ ತಗೊಂಡು ಅಮ್ಮನಿಗೆ ಮಡ್ಲಕ್ಕಿ ಎಲ್ಲ ಕೊಟ್ಟು ನಾವು ಪೂಜೆ ಕೊಡಬೇಕು. ಮಲ್ಲಿಗೆ ಅಮ್ಮ ಮಾರ್ಕೆಟಿಂದ ತೊಗೊಂಬಂದಿದ್ರು. ಮಳ್ಳೆ ಮೊಗ್ಗು ನಮ್ಮ ಹೂವಿನ ಗಿಡದಲ್ಲೇ ಬಿಟ್ಟಿತ್ತು. ಸೊ ಅದನ್ನು ಅಮ್ಮ ತೊಗೊಂಡಿದ್ದಾರೆ. ಪೂಜೆಗೆ ಬಂದ್ವಿ. ಈವ್ನಿಂಗ್ ಒಂದು ಸೆವೆನ್ ತರ್ಟಿ ಆಗಿತ್ತು ನಾವು ಪೂಜೆಗೆ ಬಂದಾಗ. ಇದು ಪೂರ್ತಿ ಊರೊಳಗಡೆ ಲಕ್ಷ್ಮೀ ಟೆಂಪಲ್ ಇದೆ, ಮಾರಮ್ಮ ಟೆಂಪಲು, ಹಾಗೆ ಆಂಜನೇಯ ಟೆಂಪಲ್ಲು ಮತ್ತು ಬಸವಣ್ಣ ಟೆಂಪಲ್, ಹರಿಶ್ಚಂದ್ರ ಟೆಂಪಲ್ ಎಲ್ಲ ಇದೆ ನಮ್ಮೂರಲ್ಲಿ. ಪೂಜೆ ಮುಗಿಸಿ ಬಂದ್ವಿ. ಇದು ಮಾರನೇ ಬೆಳಗ್ಗೆ ಶನಿವಾರ ಮಾರ್ನಿಂಗು ಒಂದು ಸೆವೆನ್ ತರ್ಟಿ ಸೆವೆನ್ ಓ ಕ್ಲಾಕ್ಗೆ ಅಮ್ಮನ್ನ ಎತ್ತಿದ್ರು. ತುಂಬ ದೊಡ್ಡೂರಾಗಿರೋದ್ರಿಂದ ಎಲ್ಲ ಕಡೆ ಹೋಗ್ಬೇಕಲ್ವ ಈಡಿಗಾಯಿಗೆ, ಪೂಜೆಗೆ ಯಾರೂ ಕೊಡೋದಿಲ್ಲ. ಅವ್ರು ಅಮ್ಮ ಎಲ್ಲಿರ್ತಾರೋ ಅಲ್ಲೇ ಹೋಗಿ ಪೂಜೆ ಮಾಡಿಸ್ಕೊಂಬರ್ಬೇಕು ದೇವಸ್ಥಾನದ ಹತ್ರ. ಅವ್ರ ಅಣ್ಣನ ಟೆಂಪಲ್ ಭೈರವೇಶ್ವರ ಟೆಂಪಲ್ ಹತ್ರ ದೇ ಅಲ್ಲಿ ಕೂರಿಸಿರ್ತಾರೆ ಅಮ್ಮನ್ನ. ಈಗ ಅಲ್ಲಿಂದ ಎತ್ಕೊಂಡು ಈಗ ಎಲ್ಲ ಕಡೆ ಏರಿಯಾಗಳಿಗೆ ಹೋಗಿ ಈಡ್ಗಾಯಿನ ತಗೊಂಡು ಅಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇದು ನಮ್ಮ ಏರಿಯಾ. ಇಲ್ಲೆಲ್ಲ ಈಡ್ಗಾಯಿನೆಲ್ಲ ತೊಗೊಂಡು ಮುಗಿಸ್ಕೊಂಡು ಹೊರಡೋಷ್ಟರಲ್ಲಿ, ದೇವಸ್ಥಾನದ ಹತ್ರ ಬರೋಷ್ಟರಲ್ಲಿ ನಾ ಎರಡೂವರೆ ಆಗೋಯ್ತು. ಅಲ್ಲೇ ಅಮ್ಮ ಅಂತೂ ತುಂಬಾ ಅವ್ರ ಅಣ್ಣನ ದೇವಸ್ಥಾನದ ಹತ್ರ, ಇದು ಊರ ಒಳಗಡೆ ಹೋಗ್ತಾ ಇದ್ದಾರೆ ಇವಾಗ ಟೆಂಪಲ್ಗೆ. ದೇವಸ್ಥಾನದ ಹತ್ರ ಬರ್ತಿದ್ದಂಗೆ ತುಂಬಾ ಟೈಮ್ ಹಿಡಿಯಿತು. ಈಗ ಇವರು ಮರೆ ನೀರು ಹಾಕ್ಸ್ಕೊತಾ ಇದ್ದಾರೆ. ನೀರು ಹಾಕ್ಬಿಟ್ಟು ಅಮ್ಮನ್ನ ಎತ್ಕೊಂಡು ಹೋಗ್ತಾರೆ. ಅವ್ರು ಕೆಳಗಡೆ ಇರ್ತಾರೆ. ಇದು ಮರೆ ನೀರು ಅಂತ ಹೇಳ್ತಾರೆ. ಮರೆ ನೀರು ಹಾಕ್ಸ್ಕೊತಾ ಇದ್ದಾರೆ. ಈಗ ಊರೊಳಗಡೆ ಇದ್ದೀವಿ. ದೇವಸ್ಥಾನ ಎಲ್ಲ ಇದಾವಲ್ವ, ಊರೊಳಗಡೆ ಇದ್ದೀವಿ. ಅಷ್ಟು ದೇವಸ್ಥಾನ ಈ ಕಡೆ ಇರೋದು ಮಾರಮ್ಮನ ದೇವಿ ಟೆಂಪಲ್ ಇದು. ಈಗ ಅಲ್ಲಿಂದ ಭೈರವೇಶ್ವರ ದೇವಸ್ಥಾನ ಹತ್ರ ಹೋಗ್ತಾ ಇದ್ದಾರೆ. ಈಗ ಅಮ್ಮ ಇದ್ದಾರಲ್ವ, ಅದ್ರ ಆಪೋಸಿಟ್ಟು ಭೈರವನ ಟೆಂಪಲ್ ಇದೆ. ಸೊ ನಾವು ಈ ಸೈಡ್ ನಿಂತಿದ್ವಲ್ಲ, ದೇವಸ್ಥಾನ ಕಾಣಿಸ್ತಿರ್ಲಿಲ್ಲ. ಫುಲ್ ರಶ್ ಇದ್ರಿಂದ ನಮಗೆ ಹೋಗ್ಲಿಕ್ಕೂ ಆಗ್ತಿರ್ಲಿಲ್ಲ. ಇಲ್ಲಿ ದೇವಸ್ಥಾನ ಹತ್ರ ತುಂಬಾ ಸತಾಯಿಸಿದ್ರು ಹೊರಡೋದಕ್ಕೆ. ಅವ್ರ ಅಣ್ಣನ ದೇವಸ್ಥಾನ ಅಲ್ವಾ ಇದು, ಅವ್ರಿಗೆ ತವರು ಮನೆಯಂತೆ ಕೊಲ್ಲಾಪುರದಮ್ಮ ದೇವಿ ಇವರು. ಕುಣಿಗಲ್ ಟೌನಲ್ಲಿದ್ದಾರೆ. ಇದು ಹಳ್ಳಿಗೆ ಕರ್ಕೊಂಡು ಬಂದಿದ್ದಾರೆ. ಇದು ಒಂದು ಗ್ರಾಮ.
ಸೋಮವಾರ ಕರ್ಕೊಂಡು ಬಂದಿದ್ದರು, ಶನಿವಾರ ಕಳಿಸ್ಕೊಡ್ತಾ ಇದ್ದಾರೆ. ಬೇರೆ ಕಡೆ ಎಲ್ಲ ಹೋದರೆ ಈ ಥರ ಜಾಸ್ತಿ ದಿವಸ ಇರೋದಿಲ್ಲ. ಇದು ತವರು ಮನೆ ಆಗಿರೋದ್ರಿಂದ ಇಲ್ಲಿಗೆ ಬಂದರೆ ಮಾತ್ರ ಇವರು ಸಮಾಧಾನ ಖುಷಿ ಆದಾಗಲೇ ಇವ್ರನ್ನ ಕಳಿಸ್ಕೊಡೋದು, ಅಲ್ಲಿವರೆಗೂ ಕಳಿಸಲ್ಲ. ಸೊ ಇವಾಗ ಎಲ್ಲ ಕಡೆ ಈಡ್ಗಾಯಿ ಎಲ್ಲ ಮುಗಿಸ್ಕೊಂಡು ಬಂದರು, ಇಡೀ ಊರೆಲ್ಲ ಮುಗ್ದಿದೆ. ನೆಕ್ಸ್ಟ್ ಮುಂದೆ ಹೋಗ್ತಾ ನಮ್ಮೂರವರೆಲ್ಲ ಹೋಗಿ ಮುಂದೆ ಮುಂದೆ ತೋಟದಲ್ಲಿ ಎಲ್ಲ ಮನೆ ಕಟ್ಕೊಂಡಿರ್ತಾರಲ್ಲ, ಆ ಥರ ಮುಂದೆ ಮುಂದೆ ಇನ್ನು ಊರುಗಳಿದ್ದಾವೆ, ಒಂದು ಮೂರು ಊರಿದ್ದಾವೆ, ಅದನ್ನು ಮುಗಿಸ್ಕೊಂಡು ಹೋಗ್ತಾರೆ. ಇಲ್ಲೇ ಒಂದು ಮೂರು ಗಂಟೆ ನಾಲ್ಕು ಗಂಟೆ ಹಾಗೇ ಹೋಯಿತು. ಈಗ already time three ಓ ಕ್ಲಾಕ್ ಆಗಿದೆ. ಇಲ್ಲಿಂದ ಹೊರಡೋಕೆ ತುಂಬ ಸತಾಯಿಸ್ತಿರೋದ್ರಿಂದ ಇಲ್ಲೇ ಒಂದೆರಡು ಅವರ್ ಆಗೋಯಿತು. ನಮ್ಮೂರು ಬಿಡೋಷ್ಟರಲ್ಲೇ ನಾಲ್ಕೂವರೆ. ಸೊ ಮುಂದೆ ಇನ್ನು ಮೂರು ಊರಿದಾವಲ್ವ, ಅಲ್ಲೆಲ್ಲ ಈಡ್ಗಾಯಿಗೆ ಮನೆ ಮನೆ ಹತ್ರ ಹೋಗಬೇಕು ಈಡ್ಗಾಯಿಗೆ. ಈಡ್ಗಾಯಿ ಎಲ್ಲ ಮುಗಿಸ್ಕೊಂಡು ಹೊರಡ್ತಾರೆ. ನೋಡಿ ಎಷ್ಟು ಸತಾಯಿಸ್ತಾ ಇದ್ದಾರೆ ಅಮ್ಮ ಹೋಗೋದಕ್ಕೆ, ನೀವು ನೋಡ್ತಾ ಇರ್ಬೋದು. ಇವ್ರು ಬಂದಂತೂ ಇಡೀ ಊರೇ ಹೋಗೋ ತನಕ ಹಬ್ಬದ ವಾತಾವರಣ ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕಂತೂ. ಇವ್ರು ಇರೋವರೆಗೂ ಹಬ್ಬನೇ ಊರಲ್ಲಿ, ಅಷ್ಟು ಸಮಾಧಾನ ಅನಿಸ್ತಾ ಇರುತ್ತೆ ಇಡೀ ಊರಲ್ಲಿ. ಎಷ್ಟೇ ನೋವಿದ್ರೂ ಅಷ್ಟು ಖುಷಿ ಇರುತ್ತೆ, ಹಬ್ಬದ ಕಳೆ ಇರುತ್ತೆ ಇವ್ರನ್ನ ಕಳ್ಸೋದ್ವರೆಗೂ. ಈಗ ಮಾರಮ್ಮನ ಹಬ್ಬ ಎಲ್ಲ ಮಾಡ್ತೀವಿ, ಮೂರು ದಿವ್ಸದಲ್ಲಿ ಮುಗ್ದೋಗುತ್ತೆ. ಭಾನುವಾರ ನಾಗರ ಪೂಜೆ ಮಾಡ್ತೀವಿ, ಸೋಮವಾರ ಆರತಿ ಇರುತ್ತೆ, ಹಾಗೆ ಮಂಗಳವಾರ ಊಟ ಇರುತ್ತೆ. ಮೂರು ದಿವಸ ಕಂಪ್ಲೀಟಾಗಿ ಮುಗ್ದೋಗುತ್ತೆ ಅದು ಹಬ್ಬ. ಆದರೆ ಇದು ಹಾಗಲ್ಲ, ಒಂದು ವಾರ ತನಕ ಇರುತ್ತೆ ಹಬ್ಬ. ಈಗ ಅಮ್ಮನಿಗೆ ಖುಷಿಯಾಗಿದೆ. ಇಲ್ಲಿ ಭೈರವೇಶ್ವರ ದೇವಸ್ಥಾನ ಇದೆ, ಅವ್ರ ಅಣ್ಣನ ದೇವಸ್ಥಾನ ಇದು. ಇಲ್ಲೇ ಜಾಸ್ತಿ ಟೈಮ್ ಹಿಡಿತಾ ಇರೋದು ಇವ್ರಿಗೆ ಹೋಗೋದಕ್ಕೆ, ಬರ್ತಾ ಇಲ್ಲ ಮುಂದೆ. ಅವ್ರು ಎಷ್ಟೇ ತಮಟೆ ಎಲ್ಲ ಬಾರಿಸಿದ್ರು ಅಮ್ಮ ಖುಷಿಯಿಂದ ಮುಂದೆ ಹೋಗ್ತಾ ಇಲ್ಲ. ಮುಂದೆ ಹೋಗೋದು ಮತ್ತೆ ಹಿಂದೆ ಬರೋದು ಹೀಗೆ ಮಾಡ್ತಾ ಇದ್ದಾರೆ. ನೀವೇ ಪೂರ್ತಿ ವಿಡಿಯೋನ ಮಿಸ್ ಮಾಡದೆ ನೋಡಿ ಅಮ್ಮ ಹೇಗೆ ಹಿಂದೆ ಮುಂದೆ ಹೋಗ್ತಾರೆ ಅಂತ. ಈಗ ಸುಮ್ಮನೆ ಅಲ್ಲೇ ಹಿಂದೆ ಮುಂದೆ ಮೂವ್ ಆಗ್ತಾಯಿದ್ದಾರೆ ಅಷ್ಟೇ, ಮತ್ತು ಊರು ಬಿಟ್ಟು ಹೋಗಿ ವಾಪಸ್ ರಿಟರ್ನ್ ಬಂದುಬಿಡ್ತಾರೆ, ಆ ಥರ ಎಲ್ಲ ಆಗ್ತಾಯಿದೆ. ಸ್ವಲ್ಪ ಇಲ್ಲೊಂದು ಟೂ ಅವರ್ಸ್ ಲೇಟ್ ಆಯಿತು. ಅವರಿಗೆ ಖುಷಿ ಆಗೋವರೆಗೂ ಇಲ್ಲೇ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ರು.
ಎಷ್ಟು ಜನ ಹಿಡಿದ್ರು ಅಮ್ಮನ ಹಿಡ್ಕೊಳಕ್ಕಾಗಲ್ಲ, ಅದು ತುಂಬಾ ಭಾರ ಇದೆ ಮಂಟಪ. ಈಗ ಹೊಸ್ದಾಗಿ ಮಾಡಿಸಿದ್ದಾರೆ. ನಮ್ಮೂರು ತುಂಬ ದೊಡ್ಡೂರು. ನಮ್ಮೂರು ಮುಗೀತ್ನಂಗೆ ಮುಂದೆ ಇನ್ನು ಮೂರು ಊರಿದ್ದಾವೆ. ಆ ಮೂರು ಊರಿಗೂ ಹೋಗಿ ಅವರು ಈಡ್ಗಾಯಿನ ತಗೊಂಡು ಹೊರಡಬೇಕು. ಮೂರು ಊರು ಅಂದರೆ ಇಲ್ಲಿಂದ ಹೋಗಿ ತೋಟದ ಸೈಡು, ರೋಡ್ ಸೈಡೆಲ್ಲ ಮನೆ ಕಟ್ಕೊಂಡಿರ್ತಾರಲ್ವ, ಅವ್ರವ್ರ ಸೈಟ್ ಇರೋ ಕಡೆ, ಹಾಗೆ ಅಲ್ಲೂ ಒಂದೊಂದು ಹೆಸ್ರನ್ನ ಇಟ್ಕೊಂಡು ಊರನ್ನ ಮಾಡ್ಕೊಂಡಿದ್ದಾರೆ. ಸೊ ಅಲ್ಲಿಗೂ ಹೋಗಿ ಅಮ್ಮ ಇಡ್ಗಾಯಿನ ತಗೊಂಡು ಹೊರಡ್ತಾರೆ. ಅಮ್ಮನ್ನ ಇಲ್ಲಿಂದ ಮೂರುವರೆ ಕಿಲೋಮೀಟ್ರನ ಆಗುತ್ತೆ ಅನಿಸುತ್ತೆ ಕುಣಿಗಲ್ ಟೌನು. ಅಲ್ಲಿವರೆಗೂ ಅಮ್ಮನ್ನ ಎತ್ಕೊಂಡೇ ಹೋಗಬೇಕು, ಗಾಡಿನಲ್ಲೆಲ್ಲ ಕರ್ಕೊಂಡು ಹೋಗಂಗಿಲ್ಲ. ನಮ್ಮೂರಿಗೆ ಮಾತ್ರ ಈ ಥರ, ಬೇರೆ ಕಡೆ ಎಲ್ಲ ಗಾಡಿನಲ್ಲೇ ಹೋಗ್ತಾರೆ. ಇಲ್ಲಿ ಎತ್ಕೊಂಡೇ ಹೋಗ್ಬೇಕು ಅಮ್ಮನ. ಇದು ಮಾರಮ್ಮ ದೇವಿ ಟೆಂಪಲು. ಇಲ್ಲೂ ಹೋಗಿ ಅಮ್ಮ ಖುಷಿಯಿಂದ ಹೊರಡ್ತಾ ಇದ್ದಾರೆ. ಇನ್ನೇನು ಊರಿಂದ ಆಚೆ ಹೋಗ್ತಾ ಇದ್ದಾರೆ ನೋಡಿ. ಇಲ್ಲೂ ಸ್ವಲ್ಪ ಹಿಂದೆ ಮುಂದೆ ಸತಾಯಿಸ್ತಾ ಇದ್ದಾರೆ ಅಕ್ಕನ ಟೆಂಪಲ್ ಹತ್ರ. ನೀವೇ ನೋಡ್ತಾ ಇರ್ಬೋದು. ಇಲ್ಲಿ ಮುಂದೆ ಎರಡು ಮನೆ ಇದೆ, ಅಲ್ಲಿ ಹೋಗಿ ಇಡ್ಗಾಯಿನ ತಗೊಂಡು ಹೋಗ್ತಾರೆ. ಮುಂದೆ ಆಂಜನೇಯನ ಟೆಂಪಲ್ ಕೂಡ ಇದೆ. ಈಗ ಮತ್ತೆ ಅಣ್ಣನ ಟೆಂಪಲ್ ಹತ್ರ ಹೋಗಿ ಈಗ ಹೋಗ್ತಾ ಇದ್ದಾರೆ. ಇದು ಮಾರಮ್ಮನ ದೇವಿ ಟೆಂಪಲ್ ಹತ್ರ ಹೋಗಿ ಮತ್ತೆ ಅಣ್ಣನ ಟೆಂಪಲ್ ಹತ್ರ ಹೋಗಿ ನೋಡಿ ಈಗ ಹೊರಗಡೆ ಹೋಗ್ತಾ ಇದ್ದಾರೆ. ನಮ್ಮೂರಿಂದ ಆಚೆ ಹೋಗ್ತಾ ಇದ್ದಾರೆ. ಇಲ್ಲಿ ಮುಂದೆ ಎರಡು ಮನೆ ಇದೆ, ತೋಟದ ಹತ್ರ ಕಟ್ಕೊಂಡಿದ್ದಾರೆ. ಅಲ್ಲಿ ಹೋಗಿ ಇಡ್ಗಾಯಿ ತಗೊಂಡು ಹೋಗ್ತಾರೆ. ಆಂಜನೇಯ ಟೆಂಪಲ್ ಹತ್ರ ಅಮ್ಮ ಹೋಗಿರಲಿಲ್ಲ. ಇವಾಗ ಮತ್ತೆ ಊರೊಳಗಡೆ ಬರ್ತಾ ಇದ್ದಾರೆ. ಈಗ ಆಂಜನೇಯನ ಟೆಂಪಲ್ ಹತ್ರ ಬಂದಿದ್ದಾರೆ. ಬಂದು ಇಡ್ಗಾಯಿನ ತಗೋತಿದ್ದಾರೆ. ಇಲ್ಲಿ ಇಡ್ಗಾಯಿನ ತಗೊಂಡು ಅಮ್ಮ ಹೊರಡ್ತಾರೆ. ಆಲ್ರೆಡಿ ಸಂಜೆ ಆಗೇ ಹೋಯಿತು. ಇವ್ರನ್ನ ಬಿಟ್ಟು ಬರೋಷ್ಟರಲ್ಲಿ ಒಂಬತ್ತು ಗಂಟೆ ರಾತ್ರಿ ಆಯಿತು. ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ and please like, share, subscribe and thank you for watching.